ಹ್ಮ್ ಹ್ಮ್ ಶುಭ ಮುಂಜಾನೆ ಗೆಳೆಯರೆ.
ರೈಟಾ?
ನಾವೀಗ ಪಂಡಿತ್ ತಾರನಾಥರ ಪ್ರೇಮಾಯತನ ಆಶ್ರಮಕ್ಕೆ ಬಂದಿದ್ದೇವೆ. ಇದು ಆಶ್ರಮದ ಗೇಟ್ ಇದು. ಸೊ, ಇಲ್ಲಿ ಬರ್ಸಿದ್ರು ಪಂಡಿತ್ ತಾರನಾಥ್ ಅಂತ, ಬಟ್ ಅದು ಅಳಿಸಿ ಹೋಗಿದೆ. ಇಲ್ಲಿ ನೋಡ್ಬೋದು ನೀವು. ಸೊ ಇದು ಒಳಗಡೆ ಆಶ್ರಮಕ್ಕೆ ಎಂಟ್ರಿ ಕೊಡ್ತಾ ಇದೀವಿ ನಾವು. ಸೊ ಗೆಳೆಯರೇ, ನಾವು ಇವತ್ತು ನಾವೆಲ್ಲ ಎಲ್ ವಿ ಡಿ ಕ್ಲಾಸ್ಮೇಟ್ಸ್ ಎಲ್ಲ ಸೇರ್ಕೊಂಡು ಇಲ್ಲಿ ಪ್ರೇಮಾಯತನ ಆಶ್ರಮಕ್ಕೆ ಬಂದಿದ್ದೀವಿ. ಸೊ ಇವರು ನಮ್ಮ ಕಂಪ್ಲಿ ಭೀಮರಾವ್ ಕುಲಕರ್ಣಿ ಅವರ ಮೊಮ್ಮಗ. ಅಂದ್ರೆ ಕಂಪ್ಲಿ ಭೀಮರಾವ್ ಕುಲಕರ್ಣಿ ಅವರೇ ಈ ಪ್ರೇಮಾಯತನ ಆಶ್ರಮಕ್ಕೆ ತಮ್ಮ ಭೂಮಿಯನ್ನು ಸಮಾಜಮುಖಿ ಕೆಲಸಕ್ಕೋಸ್ಕರ ತಾರನಾಥರಿಗೆ ಕೊಟ್ಟಿದ್ದು. ಆಮೇಲೆ ನಮ್ಮ ಧರ್ಮಸ್ಸು, ನಮ್ಮ ಡಾಕ್ಟರ್ ವಿಶ್ವಜಿತ್, ಗುರುರಾಜು ನಾವೆಲ್ಲ ಬಂದು ಅವಾಗ ಅವಾಗ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿರ್ತೀವಿ. ಹಾ ಸೊ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಪಂಡಿತ್ ತಾರನಾಥರ ಸಮಾಧಿ. ಸೊ ಅದ್ರ ಪಕ್ಕದಲ್ಲಿ ಡಾಕ್ಟರ್ ರಣವೀರ್ ತಾರನಾಥರ ಸಮಾಧಿ ಇದೆ. ನೀವು ಎಲ್ಲ ತೋರಿಸ್ತೀನಿ ನಿಮ್ಗೆಲ್ಲ.
ನೀ ಇವನೊಬ್ಬನ ಅಲ್ಲೇ ನೀನೊಬ್ಬನ ಯಪ್ಪ, ನೀನು ನಂಬಡ ನಂಬಡಲೆ
ಹಾ ಪಾಸ್ ಮಾಡಿ, ಪಾಸ್ ಮಾಡಿ.
ಏನಿಲ್ಲ ಹೇಳು ಅವನಿಗೆ.
ಹಾ
ಎಂಪ್ಲಾಯಿ
ಸೊ ಇಲ್ಲಿ ಪ್ರೇಮಾಯತನ ಆಶ್ರಮ ಈಗ ಅದನ್ನ ಕೀರೋ ಟ್ರಸ್ಟ್ ಅಂತ ಹೆಸರಿಂದ ನಡೆಸ್ತಾ ಇದ್ದಾರೆ ತಾರನಾಥರ ಮೊಮ್ಮಕ್ಕಳು. ಈಗ ಇಲ್ಲಿ ರವಿ ಇದ್ದಾನೆ. ಆ ರವಿ, ನೀನ್ ಏನ್ ನೋಡ್ಕೊಂಡು ಹೋಗ್ತೀಯಪ್ಪ?
Medical shop.
Medical shop ಅನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹೆಂಗೆ ಹಾಕೊಂಡು ಹೋಗ್ಬಿಟ್ಟು ಸಾವಿರಮ್ಮ ಇಲ್ಲಿ ಕೆಲಸ ಮಾಡಕ್ಕೆ
ಸೊ ಅಲ್ಲಿ ಒಬ್ರು ಸಾವಿರಮ್ಮ ಇದ್ದಾರೆ. ಆ ನಮಸ್ಕಾರ ಸಾವಿರಮ್ಮ. ಆ ಸಾವಿರಮ್ಮ ಇಲ್ಲಿದೆಲ್ಲ ಇದು ನೋಡ್ಕೊಂಡು ಕಸ ಗಿಸ ಎಲ್ಲ ಹೊಡ್ಕೊಂಡು ಮೇಂಟೆನೆನ್ಸ್ ಮಾಡ್ತಾಳೆ.
ಬಾ ರೀಟಮ್ಮ, ಬೇಡ ಹಂಗೆ ಹಂಗೆ ಬಾ. ಹೋಗ ರೀಟಮ್ಮ, ರೀಟಮ್ಮ
ಲ್ಯಾಬೊರೇಟರಿ ಇದು. ಹಾ ರೀಟಮ್ಮ ನಮಸ್ಕಾರಮ್ಮ. ಹಾ ಇಲ್ಲಿ ರೀಟಮ್ಮ ಇದ್ದಾರೆ. ಇಲ್ಲೆಲ್ಲ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ಕೊಂಡು ಲ್ಯಾಬೊರೇಟರಿ ಇದು, ಸರಿನಾ?
ಯಾರು ಅಲ್ಲಿ ಹಂಗೆ ಮೆಡಿಕಲ್ ಹೋಗಂಗೆ ಒಳಗೆ
ಸೊ ಆಯ್ತಾಯ್ತು. ಸೊ ಇದು ಮೆಡಿಕಲ್ ರೂಮು. ಆಮೇಲೆ ಇಲ್ಲಿ ಪಕ್ಕ ಬಂದ್ರೆ ಸಿಸ್ಟರ್ ನರ್ಸಮ್ಮ ಇದ್ದಾರೆ. ನಮಸ್ಕಾರ ಸಿಸ್ಟರ್. ಸೊ ಇಲ್ಲಿ ನೋಡಿ ತಾವು ಇ ಸಿ ಜಿ ರೂಮು ನೋಡಿ, ಅದು ಬರೋ ರೋಗಿಗೆ ಅಲ್ಲಿ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ಇ ಸಿ ಜಿ ರೂಮ್ ಇದೆ. ಇ ಸಿ ಜಿ ಮಾಡ್ಬೇಕಂತ.
ಇ ಸಿ ಜಿ ಮಾಡುವಾಗ ಬಂದಿದ್ದಾರೆ ಈಗ. ಸೊ ಇಲ್ಲೆಲ್ಲ ಈ ಮೆಡಿಕಲ್ ಕೆಲಸ ನಡೀತೆ ಇಲ್ಲಿ, ಉಚಿತ ಆರೋಗ್ಯ ಸೇವೆ. ಇದೊಂದು ಕನ್ಸಲ್ಟೇಷನ್ ರೂಮು. ಸೊ ಇಲ್ಲೆಲ್ಲ ನೋಡ್ಬೋದು ನೀವು, ಸಲಕರಣೆಗಳೆಲ್ಲ ನೋಡಿ. ಇಲ್ಲೆಲ್ಲ ವ್ಯವಸ್ಥೆ, ರೋಗಿಗೆ ಬೇಕಾಗಿರುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಸೊ ಇದೆಲ್ಲ ಪ್ರೇಮಾಯತನ ಆಶ್ರಮದ ಕಟ್ಟಡಗಳು. ಇಲ್ಲೆಲ್ಲ ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳಾಗ್ತವೆ. ಇನ್ನೊಂದು ವಿಡಿಯೋದಲ್ಲಿ ನಾನು ವಿವರ ವಿವರಗಳನ್ನು ಕೊಡ್ತೀನಿ.